Praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ದೇವರು ನಿಮ್ಮನ್ನ ಪ್ರತಿದಿನ ಕಾದು ನಡೆಸುತ್ತಾ ಬರ್ತಾ ಇದ್ದಾರೆ. ನಿಮ್ಮ ಜೀವಿತದಲ್ಲಿ ಒಂದೊಂದು ವಾಕ್ಯದೊಟ್ಟಿಗೂ ಮಾತನಾಡಿ ಸಂತೈಸುತ್ತಾ, ನಿಮ್ಮನ್ನ ಆದರಿಸುತ್ತಾ, ನಿಮ್ಮನ್ನ ಬಲಪಡಿಸುತ್ತಾ ದೇವರು ನಡೆಸುತ್ತಾ ಬರ್ತಿರುವುದಕ್ಕಾಗಿ ದೇವರಿಗೆ ಕೋಟಿ ಕೋಟಿ ಸ್ತೋತ್ರಗಳನ್ನ ನಾನು ಸಮರ್ಪಣೆ ಮಾಡ್ತೇನೆ. ಈ ದಿನವೂ ದೇವರು ನಿಮ್ಮೊಟ್ಟಿಗೆ ಒಂದು ಉತ್ತಮವಾದ ವಾಕ್ಯದಿಂದ ಮಾತನಾಡಲಿಕ್ಕಿದ್ದಾರೆ. ಆ ವಾಕ್ಯವನ್ನ ನಾವು ಓದ್ಕೊಳ್ಳೋಣ. ಮತ್ತಾಯ ಐದನೇ ಅಧ್ಯಾಯ ಹದಿಮೂರನೇ ವಚನ. ನೀವು ಭೂಮಿಗೆ ಉಪ್ಪಾಗಿದ್ದೀರಿ. ಉಪ್ಪು ಸಪ್ಪಗಾದರೆ ಅದಕ್ಕೆ ಇನ್ಯಾತರಿಂದ ರುಚಿ ಬಂದಿತು? ಉಪ್ಪಿನ ರುಚಿ ಬಂದಿತು. ಹಲ್ಲೆಲೂಯ. ನೀವ್ ಯಾರಾಗಿದ್ದೀರಾ? ಭೂಮಿಗೆ ಉಪ್ಪಾಗಿದ್ದೀರಾ. ಅಯ್ಯಯ್ಯೋ, ನಾವೇನು ಉಪ್ಪಾಗ್ಬಿಟ್ಟಿದೀವ, ನಾವು ಮನುಷ್ಯರು ತಾನೇ. ಹಲ್ಲೆಲೂಯ. ಅದು ಉಪ್ಪು ಅನ್ನುವಂಥದ್ದು ನಿಮ್ಮ ಒಳ್ಳೆಯ ಗುಣ, ದೇವರ ಕ್ಯಾರೆಕ್ಟರ್, ದೇವರ ಸ್ವಭಾವಗಳು ದೇವರು ನಿಮ್ಮ ಒಳಗಡೆ ಇಟ್ಟಿದ್ದಾರೆ. ಅದಕ್ಕೇನೆ ದೇವರು ಹೇಳ್ತಾ ಇದ್ದಾರೆ, ನೀವು ಭೂಮಿಗೆ ಉಪ್ಪಾಗಿದ್ದೀರಾ ನಿಮ್ಮ ಮೂಲಕವಾಗಿ. ಈಗ ಯೋಚನೆ ಮಾಡ್ರಿ, ಎಲ್ಲಾ ಮನೆಯಲ್ಲೂ ಅಡ್ಗೆ ಮಾಡ್ತಾರೆ. ಎಲ್ಲಾ ಮನೆಯಲ್ಲೂ ಅಡುಗೆ ಮಾಡುವಾಗ ಉಪ್ಪು ಖಚಿತವಾಗಿ ಹಾಕಿ ಹಾಕ್ತಾರೆ. ಅದೆಂತ ಒಂದು ಅಡಿಗೆ ಆಗಿದ್ರು ಸರಿನೇ, ಸಿಹಿ ಪದಾರ್ಥಗಳಿಗೆ ಸಕ್ಕರೆ ಹಾಕ್ತಾರೆ. ಬಟ್ ಆದ್ರೆ ಎಲ್ಲಾ ಖಾರದ ಪದಾರ್ಥ, ಆ ಅನ್ನ ಆಗಿರ್ಬೋದು, ಸಾಂಬಾರ್ ಆಗಿರ್ಬೋದು, ಏನೇ ಒಂದು ಅಡುಗೆ ಮಾಡುವುದಾದ್ರೂ ಖಾರದ ಪದಾರ್ಥಗಳನ್ನ, ಅಡುಗೆ ಐಟಮ್ಗಳಿಗೆ ಉಪ್ಪು ಬೇಕೇ ಬೇಕು. ನಿನ್ನ ಜೀವಿತದಲ್ಲಿ ನೀನು ಉಪ್ಪಾಗಿದೀಯಾ? ಅಲ್ಲೆಲೂಯ. ಈ ಉಪ್ಪು ಎಲ್ಲಿ ಉಪಯೋಗ ಆಗ್ತದೆ? ಕಷ್ಟದಲ್ಲಿರುವಂತ ಜನಗಳು, ಸಮಾಧಾನ ಇಲ್ಲದಂತ ಜೀವಿತ, ಅದೇ ಅವ್ರ ಲೈಫಲ್ಲಿ ಸಪ್ಪೆ. ಉಪ್ಪು ಬೇಕು ಅವ್ರಿಗೆ. ಸಂತೋಷ ಅನ್ನುವಂಥ ಉಪ್ಪು ಬೇಕು, ಸಮಾಧಾನದ ಉಪ್ಪು ಬೇಕು, ಆರೋಗ್ಯದ ಉಪ್ಪು ಬೇಕು, ನೆಮ್ಮದಿಯ ಉಪ್ಪು ಬೇಕು. ಆ ಉಪ್ಪು ನೀವಾಗಿದ್ದೀರಾ. ಅಲ್ಲೆಲೂಯ. ಪ್ರಿಯ ಸಹೋದರ ಸಹೋದರಿ, ನಿನ್ನನ್ನ ನೋಡಿ ಕರ್ತನ ಹೇಳ್ತಾ ಇದ್ದಾನೆ, ನೀನು ಭೂಮಿಗೆ ಉಪ್ಪಾಗಿದ್ಯಾ. ಈ ಉಪ್ಪು ಸಪ್ಪಗಾದರೆ ಇನ್ಯಾವ ರುಚಿಯನ್ನು ತಂದಿತ್ತು ಎಂಬುದಾಗಿ. ಅದು ಯಾವುದಕ್ಕೆ ಉಪಯೋಗವಾಗ್ತದೆ? ಸಪ್ಪೆ ಆಗದರೆ ಅದಕ್ಕೆ ಯಾವುದು ಪ್ರಯೋಜನ ಇಲ್ಲ. ನಿನ್ನ ಜೀವಿತ ಪ್ರಯೋಜನ ಇಲ್ಲದಂತ ರೀತಿಯಲ್ಲಿ ಇರಕೂಡದು ಎಂಬುದಾಗಿ ದೇವರು ಹೇಳ್ತಾ ಇದ್ದಾನೆ. ನೀನು ಭೂಮಿಗೆ ಉಪ್ಪಾಗಿದ್ದೀಯಾ. ನಿನ್ನ ಮೂಲಕವಾಗಿ ಭೂಮಿಗೆ ಎಲ್ಲಾ ಕಡೆಗೂ ಉಪ್ಪನ್ನ ಕಳಿಸಲ್ಪಡುತ್ತದೆ. ನಿನ್ನ ನಾಲಿಗೆಯಿಂದ, ನಿನ್ನ ಮೊಣಕಾಲಿನ ಪ್ರಾರ್ಥನೆಯಿಂದ ಆ ಉಪ್ಪು ಎಲ್ಲಾ ಕಡೆ ಸ್ಪ್ರೆಡ್ ಆಗ್ತಾ ಇರ್ತದೆ. ಎಲ್ಲಾ ಮನೆಗಳಿಗೂ ಜನಗಳಿಗೂ ಹೋಗ್ತಾ ಇರ್ತದೆ.
ಇವತ್ತು ಸಮಾಧಾನ ನೆಮ್ಮದಿಲ್ಲದಲ್ಲಿರುವಂತ ಒಂದು ಕುಟುಂಬಗಳಲ್ಲಿ ನಿನ್ನ ಉಪ್ಪೆಂಬ ನೀನು ಅವಶ್ಯತೆ ಇದ್ದೀಯಾ. ಎಷ್ಟೋ ಜನಗಳಿಗೆ ನೀನು ಉಪ್ಪಾಗಿದ್ದೀಯಾ, ಆದರೆ ನೀನು ಉಪ್ಪನ್ನ ಸಪ್ಪೆ ಮಾಡ್ಕೊಳ್ತಾ ಇದೀಯ. ಕರ್ತನ ವಾಕ್ಯ ಹೇಳ್ತಾ ಇದ್ದೆ, ನೀವು ಭೂಮಿಗೆ ಉಪ್ಪಾಗಿದ್ದೀರಾ, ಉಪ್ಪು ಸಪ್ಪಗಾದರೆ ಇನ್ಯಾವ ರುಚಿಯನ್ನು ತಂದಿತ್ತು? ಇವತ್ತು ನೀನೇ ಸಪ್ಪಗಾದರೆ, ನೀನೇ ಪಾಪಗಳಲ್ಲಿ ಬೀಳೋದಾದ್ರೆ, ಕಪಟತನ, ಗರ್ವ, ಅವಿದ್ಯತ್ವ, ಸುಳ್ಳು, ಗರ್ವ, ಅಹಂಕಾರಗಳು, ದೇವರಿಗೆ ಇಷ್ಟ ಇಲ್ಲದಂತ ಕ್ಯಾರೆಕ್ಟರ್ಗಳು, ಗುಣಗಳು, ಸ್ವಭಾವಗಳಲ್ಲಿ ನೀನೇ ಬಿದ್ರೆ ಇನ್ಯಾವ ರೀತಿಯಾದ ಉಪ್ಪನ್ನು ತಂದಿತ್ತು ಎಂಬುದಾಗಿ ಕರ್ತನ ಹೇಳ್ತಾ ಇದ್ದಾನೆ. ಎರಡನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ಇಲ್ಲೊಂದು ಜಾಗದಲ್ಲಿ ಎಲಿಷಾ ಇರುವಂತ ಒಂದು ಊರಿನಲ್ಲಿ ಏನ್ ನಡೀತದೆ ಅಂತಂದ್ರೆ, ಅಲ್ಲಿ ಒಂದು ನೀರು ಕಹಿ ಆಗಿರ್ತದೆ. ಆ ನೀರು ಕಹಿ ಆಗಿರ್ಬೇಕಾದಾಗ ಅಲ್ಲಿ ಜನಗಳು ಬಂದು ಹೇಳ್ತಾರೆ, ಈ ಊರು ಒಳ್ಳೆಯದೇ, ಇಲ್ಲಿ ಕಟ್ಟಲ್ಪಟ್ಟಿರುವಂತದೆಲ್ಲ ಒಳ್ಳೆಯದೇ, ಆದರೆ ನೀರು ಕಹಿಯಾಗಿದೆ, ಇದರ ನಿಮಿತ್ತವಾಗಿ ಬಂಜೆತನ ತುಂಬಿಕೊಂಡಿದೆ. ಅವರಿಗೆ ಒಂದು ಹೊಸ ಮಡಿಕೆಯಲ್ಲಿ ಉಪ್ಪು ಹಾಕಿ ಅದನ್ನು ತಂದುಕೊಡಿರಿ. ಅವರು ಅದನ್ನು ತಂದುಕೊಡಲು ಅವನು ಬುಕ್ಕಿ ಹೋಗಿ ಆ ನೀರಿನಲ್ಲಿ ಉಪ್ಪು ಹಾಕಿದನು. ಇನ್ನು ಮುಂದೆ ಈ ನೀರಿನಲ್ಲಿ ಮರಣವು ಬಂಜೆತನವು ಉಂಟಾಗದಂತೆಯೇ ಇದರಲ್ಲಿರುವ ದೋಷವೆಲ್ಲ ಪರಿಹಾರ ಆಗಿದೆ ಎಂಬುದಾಗಿ ಯೆಹೋವನು ಅನ್ನುತ್ತಾನೆ. ಅದಕ್ಕೆ ಹಾಕಿದ ಕೂಡಲೇ ಆ ನೀರು, ಕಹಿಯಾಗಿರುವಂತ ನೀರು ಸಿಹಿಯಾಗಿ ಮಾರ್ಪಡ್ತದೆ. ಪ್ರಿಯ ಸಹೋದರ ಸಹೋದರಿ, ನಿನ್ನ ಜೀವಿತದಲ್ಲಿ ನೀನು ಉಪ್ಪಾಗಿದ್ದೀಯಾ? ಎಲ್ಲೆಲ್ಲಿ ಕಹಿ ಇದೆಯೋ, ಎಲ್ಲೆಲ್ಲಿ ಬಂಜೆತನಗಳಿದೆಯೋ, ಎಲ್ಲೆಲ್ಲಿ ಸಮಸ್ಯೆಗಳಿದೆಯೋ, ನೀನು ಉಪ್ಪಾಗಿರುವಂತ ನೀನು ಅರಳುವುದಾದರೆ ನಿನ್ನ ಜೀವಿತ ದೇವರು ಉಪ್ಪಾಗಿ ಒಂದು ಪ್ರಬಲವಾಗಿ ಉಪಯೋಗಿಸಲಿಕ್ಕಿದ್ದಾನೆ. ನೀನು ಆ ಜನಗಳಿಗೆ ನೀನು ಉಪ್ಪಿನ ರುಚಿಯನ್ನ ಕೊಡುವುದಾದರೆ ಅವರೆಲ್ಲರೂ ದೇವರ ಕಡೆ ಬರುವುದಕ್ಕಿದ್ದಾರೆ. ಅವರೆಲ್ಲ ಕಣ್ಣೀರುಗಳು ಒರೆಸಲಿಕ್ಕಿದೆ, ಕಷ್ಟಗಳು ನೀಗಲಿಕ್ಕಿದೆ, ವೇದನೆಗಳು ನೀಗಲಿಕ್ಕಿದೆ, ರೋಗಗಳು ವಾಸಿ ಆಗಲಿಕ್ಕಿದೆ. ನೀನು ಉಪ್ಪಾಗಿದ್ದೀಯಾ, ಮರೆಯಬೇಡ. ನಿನ್ನ ನಿನ್ನ ಜೀವಿತವನ್ನು ಹಿಂದೆ ಒಪ್ಪಿಸಿಕೊಡು. ನಿನ್ನನ್ನು ದೇವರು ಉಪಯೋಗ ಮಾಡ್ಲಿಕ್ಕಿದ್ದಾನೆ. ನೀನು ಇನ್ನೊಬ್ಬರಿಗೆ ಉಪ್ಪಾಗಿ ಮಾರ್ಪಡುವಾಗ ನಿನ್ನನ್ನು ದೇವರು ಅಧಿಕವಾಗಿ ಆಶೀರ್ವಾದ ಮಾಡಲಿಕ್ಕಿದ್ದಾನೆ. ನೀನು ಹೋಗುವ ಎಲ್ಲಾ ಸ್ಥಳದಲ್ಲೂ ಅಭಿವೃದ್ಧಿಯನ್ನು ಹೊಂದಲಿಕ್ಕೂ ಸಫಲ ಆಗ್ಲಿಕ್ಕೂ ದೇವರು ನಿನ್ನನ್ನು ಉಪಯೋಗ ಮಾಡ್ಲಿಕ್ಕಿದ್ದಾನೆ. ನೀನು ದೇವರ ರಾಜ್ಯಕ್ಕಾಗಿ ಉಪಯೋಗವಾಗುವಾಗ ನಿನ್ನ ನಿಮಿತ್ತವಾಗಿ ನೀನು ಜನಗಳು ರಕ್ಷಣೆಗೆ ಬರ್ತಾರೆ. ಜನಗಳು ರಕ್ಷಣೆಗೆ ಬರುವಾಗ ನೀನು ಆಶೀರ್ವಾದವಂತ ಇರ್ತೀಯ. ನಿನ್ನ ಕೊರತೆಗಳನ್ನ ದೇವರು ತೀರಿಸ್ತಾ ಇರ್ತಾನೆ. ಹಿಂದೆ ಒಪ್ಪಿಸಿಕೊಡ್ತೀಯಾ? ರೆಡಿ ಇದ್ದೀರಾ? ನಿಮ್ಮ ಹೃದಯದ ಮೇಲೆ ಕೈ ಇಟ್ಟು ಇವತ್ತು ಒಪ್ಪಿಸಿಕೊಡ್ರಿ. ಕರ್ತನೆ ಸ್ತೋತ್ರ ರಾಜ, ಇಂದು ನನ್ನ ನನ್ನ ಪ್ರಾಣ ಆತ್ಮ ಶರೀರ ಒಪ್ಪಿಸಿಕೊಡ್ತಾ ಇದ್ದೇನೆ ಅಪ್ಪ. ನಾವು ಇಂದು ತಿಳಿದಿರ್ಲಿಲ್ಲ, ಇಂದು ನಾವೇ ಭೂಮಿಗೆ ಉಪ್ಪಾಗಿದ್ದೀವಿ. ಇಂದು ಭೂಮಿಗೆ ಸುವಾರ್ತೆ ಸಾರಲ್ಪಡುವಂಥದ್ದು ನಿನ್ನ ವಿಷಯವಾದಂತ ಸುವಾರ್ತೆಗಳನ್ನು ಸಾರುವುದಕ್ಕಾಗಿ ಇಂದು ನಾವು ರೆಡಿ ಇದ್ದೀವಿ ಸ್ವಾಮಿ. ನಮ್ಮನ್ನ ಬಲಪಡಿಸು, ನಮ್ಮನ್ನ ರಾಜ ನಿಮ್ಮ ರಕ್ತ ಕೋಟೆ ಬೆಂಕಿಯ ಕೋಟೆಗಳಲ್ಲಿ ಮರೆ ಮಾಡು ನನ್ನ ದೇವನೇ. ಅದ್ಭುತಗಳು ಜರಗಲಿ, ಮಹತ್ತಾದ ಕಾರ್ಯಗಳು ಜರಗಲಿ. ಈಗ ಮಾಡಿದಕ್ಕಾಗಿ ಸ್ತೋತ್ರ ಅಪ್ಪ. ಯಾರೆಲ್ಲ ತಮ್ಮ ತಮ್ಮ ಹೃದಯಗಳ ಮೇಲೆ ಕೈಗಳನ್ನಿಟ್ಟು ಒಪ್ಪಿಸಿ ಕೊಡ್ತಾ ಇದ್ರು ಅವರೆಲ್ಲ ಇಂದಿನಿಂದ ರಾಜ ಒಂದು ಒಳ್ಳೆ ರುಚಿ ಕೊಡುವಂತ ಉಪ್ಪಾಗಿ, ನಿನ್ನ ಸುವಾರ್ತೆಗಳನ್ನು ಸಾರುವಂತ ಉಪ್ಪಾಗಿ, ಬೇರೆ ಜನಗಳಿಗೆ ರಾಜ ಉಪ್ಪಿನ ರುಚಿಯನ್ನು ಕೊಡುವಂತ ಒಂದು ಜನಾಂಗವಾಗಿ ಬದಲಾಗಿ ಆಶೀರ್ವದಿಸಲ್ಪಡಲಿ ರಾಜ. ನಿನ್ನ ರಾಜ್ಯಕ್ಕಾಗಿ, ನೀತಿಗಾಗಿ ಉಪಯೋಗಿಸಲ್ಪಡಲಿ ದೇವರೇ. ಉಪ್ಪು ಎಷ್ಟು ಒಂದು ದೊಡ್ಡ ಕಾರ್ಯಗಳನ್ನು ಮಾಡುತ್ತೆ ಎಂಬುದಾಗಿ ತಿಳಿಯಪಡಿಸು ಸ್ವಾಮಿ. ಇವರ ಜೀವಿತವನ್ನ ಇನ್ನು ಮುಂದೆ ನಿಲ್ಲದಂತೆ ಅವರು ಇನ್ನು ಮುಂದೆ ಸ್ಪ್ರೆಡ್ ಆಗಲಿ, ಇನ್ನು ಆಶೀರ್ವದಿಸಲ್ಪಡಲಿ. ಜನಗಳಿಗೆ ಉಪ್ಪಿನ ರುಚಿಯಾದಂತ ಕಾರ್ಯಗಳನ್ನು ತಿಳಿಯಪಡಿಸಲಿ ರಾಜ. ದೇವರೇ, ಕೃಪೆ ಮಾಡು. ಯೇಸು ನಾಮದ ತಂದೆ, ಆಮೇನ್.